ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಜುಲೈ ನಾಲ್ಕು ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಇದೇ ತಿಂಗಳು ಹದಿಮೂರರಂದು ಬೃಹತ್ ರಾಷ್ಟ್ರೀಯ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ mysuru ಜಿಲ್ಲಾ ವಕೀಲರ ಸಂಘದ ಸಹಕಾರವನ್ನು ಕೋರುತ್ತಾ ಇದರಲ್ಲಿ ಎಲ್ಲಾ ವಕೀಲರು ಭಾಗವಹಿಸಿ ಅದಾಲತ್ನಲ್ಲಿ ಹೊಸ ಹೊಸ ಕಾನೂನು ನಿಯಮಗಳ ಕುರಿತಾಗಿ ಚರ್ಚೆಗಳು ನಡೆಯುವುದರಿಂದ ಈ ಅದಾಲತ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ರವೀಂದ್ರ ಹೆಗಡೆಯವರು ಮಾಹಿತಿ ನೀಡಿ ಮಾತನಾಡಿದರು.
ಈಗ ಹೊಸ ಕಾಯ್ದೆ ಅಡಿಯಲ್ಲಿ ಏನು ಹೊಸ ಪ್ರಕರಣಗಳು ದಾಖಲಾಗ್ತವೆ ಅವೆಲ್ಲ ಇನ್ನೂ ಆರಂಭದ ವ್ಯವಸ್ಥೆಯಲ್ಲಿ ಇದೆ. ಈಗ ಈಗ ಆಲ್ರೆಡಿ ಈ ನ್ಯಾಯಾಲಯದಲ್ಲಿ ಇರುವಂತಹ ಪ್ರಕರಣಗಳನ್ನ ಈ ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಗೆಹರಿಸಬೇಕು ಅನ್ನೋದು ನಮ್ಮ ಒಂದು ಕಾನೂನು ಸೇವಾ ಪ್ರಾಧಿಕಾರದ ಉದ್ದೇಶ. ಅದಕ್ಕೆ ಎಂದಿನಂತೆ ನಮ್ಮ ಮೈಸೂರಿನ ವಕೀಲರ ಸಂಘ ಸಹಕಾರ ನೀಡುವ ಭರವಸೆಯನ್ನ ಕೊಟ್ಟಿದೆ. ಅದೇ ರೀತಿ ಈ ಒಂದು ನಮ್ಮ ಮೈಸೂರಿನಲ್ಲಿ ಒಟ್ಟು ಒಂದು ಲಕ್ಷ ಹದಿನೈದು ಸಾವಿರದಷ್ಟು ಕೇಸುಗಳು ವಿಚಾರಣೆ ಬಾಕಿ ಇದೆ. ಅಂತಹ ಪ್ರಕರಣಗಳಲ್ಲಿ ಹೆಚ್ಚಿನ ಪ್ರಕರಣಗಳನ್ನ ಲೋಕ ಅದಾಲತ್ ಮೂಲಕ ಬಗೆಹರಿಸಿಕೊಳ್ಳುವುದರಿಂದ ಎಲ್ಲರೂ ಅವರ ಪ್ರಕರಣಗಳನ್ನ ಬೇಗ ಮುಕ್ತಾಯಗೊಳಿಸಿ ಹೊಸ ಕಾಯ್ದೆಯಡಿ ಏನು ಬರುತ್ತೆ ಅದನ್ನ ನಾವು ಮುಂದೆ ನೋಡ್ಬೋದು ಅಂತ ಹೇಳಿ ನಾವು ಈಗ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಸಾರ್ವಜನಿಕರಿಗೆ ಇದು ಎಷ್ಟು ಮುಖ್ಯ ಆಗ್ತದೆ ಅಂದ್ರೆ ಲೋಕ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳುವಂಥದ್ದು, ಈಗ ನ್ಯಾಯಾಲಯಗಳಲ್ಲಿ ಬಂದು ಆ, ಕಾರ್ಯಕಲಾಪಗಳ ನಂತರ ಆಗುವಂಥದ್ದು ಮತ್ತೆ ಲೋಕ ಅದಾಲತ್ ಆಗುವಂಥದ್ದು.
ಲೋಕ ಅದಾಲತ್ನಲ್ಲಿ ಪ್ರಕರಣಗಳನ್ನ, ಸಿವಿಲ್ ಪ್ರಕರಣಗಳನ್ನ ತೀರ್ಮಾನ ಮಾಡೋದ್ರಿಂದ ನ್ಯಾಯಾಲಯಕ್ಕೆ ಸಲ್ಲಿಸಿದಂತಹ ಕೋರ್ಟ್ ಫೀ ಜನರಿಗೆ, ಕಕ್ಷಿಗಾರರಿಗೆ ವಾಪಸ್ ಸಿಗತ್ತೆ. ನ್ಯಾಯ ಲೋಕ ಅದಾಲತ್ನಲ್ಲಿ ತೀರ್ಮಾನ ಆದಂತಹ ಪ್ರಕರಣಗಳ ಮೇಲೆ ಅಪೀಲ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂದ್ರೆ ಈ ನ್ಯಾಯಾಲಯದಲ್ಲೇ ಇದೆಲ್ಲ ಕೊನೆಗೊಳ್ತದೆ. ಮತ್ತೆ ಎರಡೂ ಕಕ್ಷಿಗಾರರು, ವಾದಿ ಇರ್ಬೋದು, ಪ್ರತಿವಾದಿ ಇರ್ಬೋದು, ಅರ್ಜಿದಾರ ಇರ್ಬೋದು, ಎದುರುದಾರ ಇರ್ಬೋದು, ಎಲ್ಲರೂ ಒಂದು ಮ್ಯೂಚುವಲ್ ಆಗಿ ರಾಜಿ ಮೂಲಕ ಬಗೆಹರಿಸಿಕೊಂಡಾಗ ಇಬ್ಬರು ಒಂದು ಸ್ನೇಹಿತರಾಗಿ ಹೋಗ್ಲಿಕ್ಕೆ ಸಾಧ್ಯ ಇದೆ. ಅಂದ್ರೆ ಸಮಾಜದಲ್ಲಿ ಒಂದು ಒಳ್ಳೆಯ ಒಂದು ವ್ಯಕ್ತಿಗಳಾಗಿ ಇಬ್ಬರು ಸಹಕರಿಸಿ ತಾವು ಇಬ್ರು ಗೆದ್ದಿದ್ದೇವೆ ಅನ್ನುವ ಭಾವನೆಯಿಂದ ಹೋಗ್ಲಿಕ್ಕೆ ಸಾಧ್ಯ ಇದೆ.
ಸರ್, ಲೋಕ ಅದಾಲತ್ನಲ್ಲಿ ವಕೀಲರ ಪಾತ್ರ ಎಷ್ಟು ಮುಖ್ಯ ಆಗ್ತದೆ ಮತ್ತು ಅವರ ಸಹಕಾರ ಎಷ್ಟು ಮುಖ್ಯ ಅನಿಸುತ್ತೆ?
ಹೀಗಾಗಿ ವಕೀಲರ ಸಹಕಾರ ಯಾವುದೇ ಒಂದು ನ್ಯಾಯಾಂಗ ವ್ಯವಸ್ಥೆ ಎಲ್ಲ ಯಾವುದೇ ಒಂದು ನ್ಯಾಯ ವಿತರಣೆ ಇರ್ಬೋದು, ಲೋಕ ಅದಾಲತ್ನಲ್ಲಿ ಪ್ರಕರಣಗಳ ವಿಲೇವಾರಿ ಇರ್ಬೋದು, ಅಥವಾ ಕಾನೂನು ಸೇವಾ ಪ್ರಾಧಿಕಾರದ ಯಾವುದೇ ಕಾರ್ಯಕ್ರಮಗಳು ಇರ್ಬೋದು, ವಕೀಲರನ್ನ ಬಿಟ್ಟು ಅದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಕಕ್ಷಿಗಾರರನ್ನ ಹುರಿದುಂಬಿಸಿ ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಪ್ರಕರಣಗಳನ್ನ ಬಗೆಹರಿಸಲಿಕ್ಕೆ ಸಹಕಾರ ಮಾಡೋದು ವಕೀಲರಿಂದ ಮಾತ್ರ ಸಾಧ್ಯ. ಅವರಿಗೆ ಅವರ ಕಕ್ಷಿಗಾರರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಅವರ ಕಕ್ಷಿಗಾರರ ಏನು ಪ್ರಕರಣಗಳಿದೆ, ಆ ಪ್ರಕರಣಗಳನ್ನ ಒಂದು ಜಿಸ್ಟ್ ಏನಿದೆ, ಅದರದ್ದು ಮೂಲ ಏನಿದೆ, ಅದೆಲ್ಲದೂ ಗೊತ್ತಿರುತ್ತೆ. ಹೀಗಾಗಿ ತಮ್ಮ ತಮ್ಮ ಪಕ್ಷಿದಾರ ಕಕ್ಷಿದಾರರಿಗೆ ಅವರು ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಪ್ರಕರಣಗಳನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಅಂತೇಳಿ ನಮ್ಮ ಅಭಿಪ್ರಾಯ.
ಸರ್, ಕೊನೆಯದಾಗಿ mysuru ಜಿಲ್ಲೆಯಲ್ಲಿ ಬೃಹತ್ ಆದಂತಹ ಲೋಕ ಅದಾಲತ್ ನಡೀತಾ ಇದೆ. ಎಷ್ಟು ಗುರಿಯನ್ನ ಹೊಂದಲಾಗಿದೆ? ತಮ್ಮ ಪ್ರಕಾರ ಎಷ್ಟು ನಿರೀಕ್ಷೆ ಇದೆ ಆಗ್ಬೋದು ಅಂತ ಹೇಳಿ
ಆ ನಾವು ನ್ಯಾಯಾಲಯದಲ್ಲಿ ಈಗ ಈಗಾಗಲೇ ಹೇಳಿದಾಗೆ ಒಂದು ಲಕ್ಷ ಹದಿನೈದು ಸಾವಿರದಷ್ಟು ಪ್ರಕರಣಗಳು ಇದೆ. ಆ, ಇವೆಲ್ಲ ಆ, ರಾಜಿ ಆಗಬಹುದಾದಂತಹ ಪ್ರಕರಣಗಳು. ಹೀಗಾಗಿ ನಮ್ಮ ಗುರಿ ಅಂದ್ರೆ ಒಂದು ಲಕ್ಷನೇ. ಆದ್ರೆ ಆ, ಕೆಲವರಲ್ಲಿ ನೋಟಿಸು ಜಾರಿಯಾಗಿರಲ್ಲ, ಇನ್ನೂ ಆರಂಭದ ಹಂತದಲ್ಲಿರುತ್ತೆ. ಅಂಥದ್ದನ್ನೆಲ್ಲ ಗಮನಿಸಿದಾಗ ನಾವೊಂದು ಮೂವತ್ತು ಸಾವಿರದಷ್ಟು ಪ್ರಕರಣಗಳು ವಿಚಾರಣೆಯಲ್ಲಿ ಇರತಕ್ಕಂತಹ ಪ್ರಕರಣಗಳನ್ನ ಆ, ತಗೊಳ್ಳಿಕ್ಕೆ ಕೈ ತಗೊಳ್ಳಿ ಅದಾಲತ್ನಲ್ಲಿ ತಗೊಳ್ಳಿಕ್ಕೆ ಸಾಧ್ಯ ಇದೆ ಅಂತೇಳಿ ನಮ್ಮ ಅಭಿಪ್ರಾಯ. ಅದಲ್ಲದೆ ಕೋರ್ಟ್ನಲ್ಲಿ ಕೇಸುಗಳನ್ನು ಹಾಕದೇ ಇದ್ದಂಥ ಪ್ರಕರಣಗಳನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ. ಹಿಂದಿನ ಬಾರಿ ಸುಮಾರು ಅದು ಒಂದು ಎರಡು ಲಕ್ಷದಷ್ಟೇ ಪ್ರಕರಣಗಳು, ಅಂತಹ ಪ್ರಕರಣಗಳು ತೀರ್ಮಾನ ಆಗಿದ್ವು. ಇವೆಲ್ಲ ನೋಡಿದಾಗ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ವಕೀಲರಿಂದ, ಉತ್ತಮ ಪ್ರತಿಕ್ರಿಯೆಯಿಂದ ಜನರಿಂದ ಬಂದ್ರೆ ಮತ್ತೆ ವಕೀಲರ ಸಹಕಾರ ಎಲ್ಲ ಸಿಕ್ಕರೆ ನಾವು ಹೆಚ್ಚಿನ ಪ್ರಕರಣಗಳನ್ನ ವಿಲೇವಾರಿ ಮಾಡಬಹುದು ಅಂತೇಳಿ ಅನ್ಸುತ್ತೆ. ಅದೇ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೂ ನಾನು ಹೆಚ್ಚಿನ ಪ್ರಚಾರವನ್ನ ಲೋಕ ಅದಾಲತ್ ಬಗ್ಗೆ ಕೊಟ್ಟು ಹೆಚ್ಚಿನ ಪ್ರಕರಣಗಳು ತೀರ್ಮಾನ ಆಗಲಿಕ್ಕೆ ಜನರನ್ನ ಹುರಿದುಂಬಿಸಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಸಾರ್ವಜನಿಕರಿಗೆ ಅಪೀಲ್ ಮಾಡ್ತೀರಾ ಸರ್, ಸಾರ್ವಜನಿಕರಿಗೆ ಈ ಒಂದು ಲೋಕ ಅದಾಲತ್?
ಇದೊಂದು ವಿಶೇಷ ಅವಕಾಶ ಇದೆ. ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೆಕೆಂಡ್ ಸ್ಯಾಟರ್ಡೆ ಇದೆ. ಕೋರ್ಟಿಗೆ ನ್ಯಾಯಾಲಯದಲ್ಲಿ ಅದಕ್ಕಿಂತ ಮೊದಲೇ ನಿಮ್ಮ ನಿಮ್ಮ ಪ್ರಕರಣಗಳನ್ನ ನಿಮ್ಮ ನಿಮ್ಮ ವಕೀಲರ ಹತ್ರ ತಂದು ಆ ಪ್ರಕರಣಗಳಲ್ಲಿ ಯಾವ ರೀತಿ ರಾಜಿ ಆಗಬಹುದು ಅನ್ನೋದನ್ನ ಅವ್ರ ಜೊತೆಗೆ ಚರ್ಚಿಸಿ ನಿಮ್ಮ ಎರಡು ಪಕ್ಷಿಗಾರರು ಬಂದು ಹೆಚ್ಚಿನ ಪ್ರಕರಣಗಳನ್ನ ವಿಲೇವಾರಿ ಮಾಡಿಕೊಂಡು ಲೋಕ ಅದಾಲತನ್ನ ಯಶಸ್ವಿ ಮಾಡಿ ಮತ್ತೆ ಅದರಿಂದ ಎಲ್ಲರಿಗೂ ಒಳ್ಳೇದಾಗತ್ತೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.